ಹೆಚ್ಡಿಕೋಟೆ ತಾಲೂಕು ಮಾದಾಪುರ ಗ್ರಾಮದ ಹೊರವಲಯದ ಕೆ ಬೆಳತೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಸಾಕ್ಷರತಾ ಇಲಾಖೆ, ಸಮುದಾಯ ಮತ್ತು ಅಕ್ಷರ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ನಡೆದ ಗ್ರಾಮ ಪಂಚಾಯಿತಿ ಮಟ್ಟದ ಶಾಲಾ ಮಕ್ಕಳ ಗಣಿತ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು ಮತ್ತು ಕೆ ಬೆಳತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಕ್ಕೂರು, ಕೂಲ್ಯ, ಕಾಳಿಹುಂಡಿ, ಶಂಕಹಳ್ಳಿ, ಮುದ್ದನಹಳ್ಳಿ, ಕೆ ಬೆಳತೂರು ಹೊಸ ಬಡಾವಣೆಯಲ್ಲಿ ವ್ಯಾಸಂಗ ಮಾಡ್ತಿರುವ ನಾಲ್ಕನೇ, ಐದನೇ ಮತ್ತು ಆರನೇ ತರಗತಿಯ ಮಕ್ಕಳು ಶಿಕ್ಷಕರ ಜವಾಬ್ದಾರಿಯಿಂದ ಕೆ ಬೆಳತೂರು ಕ್ಲಸ್ಟರ್ಗೆ ಆಗಮಿಸಿ ಪರೀಕ್ಷೆ ಬರೆಯುವ ಮುಖಾಂತರ ನಾಲ್ಕನೇ ತರಗತಿಯ ಮಕ್ಕಳಲ್ಲಿ ಪ್ರಥಮ ಬಹುಮಾನ ಸೃಷ್ಟಿ, ಕೂಲ್ಯ ಗ್ರಾಮ, ದ್ವಿತೀಯ ಬಹುಮಾನ ನಿಖಿಲ್, ಮುದ್ದನಹಳ್ಳಿ ಮತ್ತು ತೃತೀಯ ಬಹುಮಾನ ಸಂಜನಾ, ಶಂಕಹಳ್ಳಿ ವಿದ್ಯಾರ್ಥಿಗಳು ಪಡೆದುಕೊಂಡರು. ಮತ್ತು ಐದನೇ ತರಗತಿಯಲ್ಲಿ ಪ್ರಥಮ ಬಹುಮಾನ ಸಾನ್ವಿ ಕೆ, ಬೆಳತೂರು ಗ್ರಾಮ, ದ್ವಿತೀಯ ಬಹುಮಾನ ಶಶಾಂಕ್, ಕಾಲಿಹುಂಡಿ ಗ್ರಾಮ ಮತ್ತು ತೃತೀಯ ಬಹುಮಾನ ಸುಚಿ ಎಸ್, ಶಂಕಹಳ್ಳಿ ಗ್ರಾಮ ಮತ್ತು ಆರನೇ ತರಗತಿಯಲ್ಲಿ ಪ್ರಥಮ ಬಹುಮಾನ ತನು ಕೆ, ಬೆಳತೂರು, ದ್ವಿತೀಯ ಬಹುಮಾನ ಕುಮಾರಿ ಕೆ, ಬೆಳತೂರು, ತೃತೀಯ ಬಹುಮಾನ ಪ್ರತಿಮಾ, ಚಕ್ಕೂರು ಪಡೆದುಕೊಂಡರು. ಇವರಿಗೆ ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಆಶಾ ಅವರು ಪ್ರಶಸ್ತಿ ಪತ್ರ ನೀಡಿ ಮಕ್ಕಳನ್ನು ಗೌರವಿಸಿದರು. ಹಾಗೂ ಗ್ರಾಮ ಪಂಚಾಯಿತಿ ಹಾಗೂ ಶಾಲೆ ಎಸ್ಡಿಎಂಸಿ ಸದಸ್ಯರ ಸಹಯೋಗದಲ್ಲಿ ಮಕ್ಕಳಿಗೆ ಪ್ರಥಮ ಬಹುಮಾನ ಬ್ಯಾಗ್ ಮತ್ತು ದ್ವಿತೀಯ ಬಹುಮಾನ ಸ್ಟೀಲ್ ವಾಟರ್ ಬಾಟಲ್ ಮತ್ತು ತೃತೀಯ ಬಹುಮಾನ ಶಬ್ದಕೋಶಗಳ ಪುಸ್ತಕಗಳನ್ನು ಕೊಟ್ಟು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕರಾದ ರಶ್ಮಿ ಅವರು, ಶಿಕ್ಷಕರಾದ ಪೂರ್ಣಿಮಾ, ಪುಷ್ಪಮಾಲಾ, ಜ್ಯೋತಿ ಶಿವಕುಮಾರ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ರುದ್ರಯ್ಯ ಅವರು ಮತ್ತು ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಕೇಶವ್ ಕುಮಾರ್ ಮತ್ತು ಉಪಾಧ್ಯಕ್ಷರಾದ ಚೈತನ್ಯ ಅವರು, ಸದಸ್ಯರಾದ ರವಿನಾಯಕ್, ಕೃಷ್ಣ ಬೆಳತೂರು, ಪ್ರಸಾದ್, ಶಿಲ್ಪಾ, ಮಹೇಶ್ ಮತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇತರೆ ಶಾಲಾ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಪ್ರಸನ್ನ ಸಿಜೆ, ಎಚ್ಡಿ ಕೋಟೆ.